ಲೇ ರಾಮ, ಆ ಬಸ್ಸೇ ಎಲ್ಲಿಗಲ್ಲಿ ಎಂಟು ದಿವ್ಸ ಕಾಣವಲ್ಲ ಹೋಗ್ಯಾನ ಒಟ್ಟ ಎಲ್ಲಿಗನ?
ಎಲ್ಲಿ ಅದಾನಪ್ಪ ಅವ, ಕಾಣವಲ್ಲ ಒಟ್ಟ. ಅವ ಯಾವ್ದೋ ಒಂದು ಹುಡುಗಿ ಲೈನ್ ಹೊಡ್ಯಾಕತ್ತಾನಂತ.
ಯಾವಾಗ?
ಅದು ಹಳ್ಳ್ಯಾಂದ ಆದಂತ ಒಬ್ಬರು.
ಹ್ಮ್
ಹಾ, ಅವ್ರ ಮನ್ಯಾಗ ಏನ ಗುರ್ತಾಗ್ಯದಂತ.
ಅಲ್ಲ, ಗುರ್ತಾದ್ರ ಏನ್ ಮಾಡ್ತಾರ?
ಈಗ ಕಾಣೋ
ಗುರ್ತಾದ್ರ ಮತ್ತೆ ಕೇಳ್ಬೇಕು. ಆ ಹುಡ್ಗಿ ಕೇ ಮಾತಾಡ್ದ ಮಾತಾಡ್ಕೇಸಿ ಹೇಳ್ಬೇಕಾಯ್ತ, ನಾ ಲವ್ ಮಾಡ್ತೀನಿ ಹಂಗ ಹಿಂಗ ಅಂತ ಏನ್ರ ಹೇಳ್ಬೇಕು ಅವ್ರ ಮನ್ಯಾಗ.
ಅವ್ರ ಮನ್ಯಾಗ ಏನ ಗುರ್ತಾಗಿ ಆ ಹುಡುಗಿಗೆ ಎಲ್ಲೇ ಊರಿಗೆ ಕಳ್ಸ್ಯಾರಂತ. ಇದು ಹುಚ್ಚ ಹುಚ್ಚರ್ ಗಿಚ್ಚರ್ ಅಡ್ಡಾಡಕತ್ ಬಿಟ್ಟ ನೀವು.
ಏ ಊರ್ಗಿರ್ ಅಲ್ಲ, ಊರ್ಗ್ ಹೋಗಿ ಏನ್ರ ಮಾಡ್ಕೊಂಡ್ ನೋಡು, ಮತ್ತ ಅವ್ರ ಊರ್ಗ್ ಹೋಗಿ ಮಗ ನೋನು ಹುಷಾಗಿಸ ಕುಡ್ಕೇಸ್ ಮತ್ತ ಈಗ ಲವ್ ಅವ್ನ ಭಾಳ ಡೇಂಜರ್ ಐತ್ಲೇ ನೋನು.
ಹೌದು, ನಾನು ಏನ್ ಮಾಡಕ್ ಬರೋದು, ಏನ್ ಮಾಡಾಕು ಬರೋದಿಲ್ಲ.
ಹ್ಮ್ ಕೇಳ ಮತ್ತ.
ಅವ್ರ ಮನ್ಯಾಗ ಇದು ಎಲ್ಲೇ ಆ ಹುಡುಗಿ ಕಳ್ಸ್ಯಾರಂತ, ಇದು ಹಂಗ ಹುಚ್ಚರ್ ಗಿಚ್ಚರ್ ಅಡ್ಡಾಡ್ಕೊಂತ ಕೂತ್ ಬಿಡ್ತಾನ.
ಏ ಕೇಳ ಕೇಳ ಮತ್ತ ಅವ್ರ ಮತ್ತೆ ಯಾರ್ದು ಇಲ್ಲ ನಾವ್ ದೋಸ್ತರ ಅವ್ರ ಜೊತೆ ಇದ್ದವ್ರು ಯಾರು ಇಲ್ಲ.
ದೋಸ್ತರು ಯಾರು ಇಲ್ಲಪ್ಪ, ಅವ್ರ ನಂಬರು ಇಲ್ಲ.
ಏ ಹೋಗಾರ ಹೋಗಂಬ ಲೇ ರಾಮ, ಎಲ್ಲಿ ಅದನ್ನ ಹುಡ್ಕ್ಯಾಡಾರ ಹುಡ್ಕ್ಯಾಡಂಬ ಅವನ್ನ ಮತ್ತೆ.
ಎಲ್ಲಿ ಎಲ್ಲಿ ಅಂತ ಹೋಗ್ತೀವಿ ಮರಿ, ಎಲ್ಲಿ ಎಲ್ಲಿ ಹುಡ್ಕ್ಯಾಡ್ಕೊಂತ ಹೋಗ್ತೀವಿ ಅವ್ನ?
ಏ ಇಲ್ಲೇ ಎಲ್ಲಾರು ಗುಡ್ದ ಪಡ್ದಾಗ ಇರ್ಬೇಕ್ ಬಾ, ನಿನ್ನೆ ಸುಟ್ಟು ಹೋಗ್ಯಾನಂತಿ ಮತ್ತೆ ಎಲ್ಲಾರು ಹೋಗಿರ್ಬೇಕ್ ಬಾ, ಹೋಗ್ಯಾರ ಹೋಗುನ್.
ನಡಿ ನಡಿ ಹೋಗಮ್ ನಡಿ.
ಏ ಅಣ್ಣ ಪುಟ್ಟ ಹೆಂಗ ಅಣ್ಣ?
हाँ, दो सौ रुपये का एक, दो सौ रुपये, सौ रुपये का एक।
ದೋ ಸौ ರೂಪಾಯಿ? ಏ ಅಣ್ಣ ಐವತ್ತು ರೂಪಾಯಿ ಕೊಡೋಣ, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಏನು ಬರಲ್ಲಪ್ಪ.
ಈ ಡಬ್ಬಿ ಹಂಗ?
ಇದು ಇನ್ನೂರ ಐವತ್ತು, ಇದು ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ.
ಏ ಐವತ್ತು ರೂಪಾಯಿ ಕೊಡೋ ಮರ ಬರ್ತಾವ.
ಐವತ್ತು ರೂಪಾಯಿ ಏನು ಬರಲ್ಲಪ್ಪ.
ಲೇ ಬಾ ಬಾ ಲೇ, ಹೆಂಗ್ ಸಾಗಿ ಏನು ನೋನ್ ಪುಟ್ಟಿ ಅಂತ ಹೋತಿ, ಬಾ ಬಾ ಹೋಗಮ್ ಬಾ.
ಹ್ಞೂ, ನೂರು ರೂಪಾಯಿ ಬರಲ್ಲಪ್ಪ.
ಏ ಹೆಂಗ್ ಸಾಕ ತಗೋತಾರೇನಲ್ಲ ನಿಂದ್ರ, ನಾವು ಪುಟ್ಟಿ ಬ್ಯಾಡ ಹೆಂಗ್ಸಿಲ್ಲಾರ್ದಾಗ ನಾವಿದೀವನ.
ತಗೊಳ್ಳಿ, ಇನ್ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು.
ಏ ಐವತ್ತು ರೂಪಾಯಿ ಕೊಡ್ತೀವಿ ಕೊಡೋಣ.
ಐವತ್ತು ರೂಪಾಯಿ ಏನು ಬರಲ್ಲಪ್ಪ.
ಏ ಹೆಂಗ್ ಗಿಡ ಬಲ ಆಗಿ ಅಲ್ಲೋ
ಏನ್ ಬಜ್ಜಾ ಬರ್ತದ ಐವತ್ತು ರೂಪಾಯಿಗ?
ಎಂಬತ್ತು ರೂಪಾಯಿ ಕೊಡ್ತೀವಿ, ಎಂಬತ್ತು ರೂಪಾಯಿ.
ಹಾ, ಎಂಬತ್ತು ಬರಲ್ಲಪ್ಪ,
ಲೇ, ಬಾ ಬಾ ಜಲ್ದಿ ಬಾ.
ಹಾ
ಎಂಬತ್ತು ಬರಲ್ಲ. ನೂರು ರೂಪಾಯಿ ಕೊಡ್ಬೇಕು, ಚಿಕ್ಕದಾಗಿ ನೂರು ರೂಪಾಯಿ ಕೊಡ್ಬೇಕು. ಹ್ಞೂ ತಗೋ.
ಇರ್ಲಿ ಕೊಡು ಅಣ್ಣ ಐವತ್ತು ರೂಪಾಯಿ.
ಏನ ಹತ್ತು ರೂಪಾಯಿ ಏನ್ ಬರ್ತದ? ಬಜ್ಜಾ ಬರ್ತದ ಐವತ್ತು ರೂಪಾಯಿಗೆ?
ಲೇ ಬಡ ಬಡ ತೋನ್ ಬಾ ಲೇ, ಎಟ್ಟೊತ್ತು ಮಾಡ್ತಿ?
ಬರಲ್ಲ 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 ಬರಲ್ಲಪ್ಪ, ಬರಲ್ಲ.
ಏ ಐವತ್ತು ರೂಪಾಯಿ ಕೊಡಲ್ಲ ಅಂತ ನಮ್ಮ ಬಾಬಾಲೆ ಹೋಗ್ಬಿಡು ಮ ಕಡೆ ಪಟ್ಟಿ ಬರ್ಲಿಕ್ಕಂದ್ರ ಹೋಗು.
ಯಾಕೆ ನೂರ್ ನೂರ್ ನೂರ ಐವತ್ತು ಕೊಡ್ಬೇಕು.
ಏ ನೂರು ರೂಪಾಯಿ ಕೊಡ್ತೀವಲ್ಲ ಐವತ್ತು ರೂಪಾಯಿಕ? ಏ ಇಲ್ಲ ಇಲ್ಲ
ಏ ಹೆಂಗ್ ಸಾಗಿ ಅಲ್ಲೋ ಲೇ.
ಆಗಲ್ಲಪ್ಪ, ಐವತ್ತು ರೂಪಾಯಿ ಬರಲ್ಲ. ನೂರು ರೂಪಾಯಿ ಕೈ ಬರಲ್ಲ ಕೂಡ, ನೂರು ರೂಪಾಯಿ ತಗೋಬೇಕಪ್ಪ.
ಮಾತಾಡಲ್ಲ.
क्या यार, सुबह सुबह टेंशन करता है यार, लेता नहीं काई भी नहीं फोकट में यार। हैं? सुबह सुबह में लेना हो तो ले लो, आ जाओ।
ಲೇ ಬಸ್ ಸ್ಟ್ಯಾಂಡ್ ಆಟೋ ಇಲ್ಲೇ ಅದಲ್ಲ ಲೇ.
ಏ ಇಲ್ಲೇ ಐತಲ್ಲ ನೋಡ ನೋಡ ಬಾ ಅದ ನಾನು. ಏ ಗಾಡ್ಯಾಗ್ನು ಇಲ್ಲ ಲಲ್ಲೇ ನೋಡು, ಎಲ್ಲಿ ಹೋಗ್ಯಾನ ನೋಡು, ಸಿಗೋಲ್ಲ ಇಲ್ಲ ಇಲ್ಲ ಎಲ್ಲಿ ಹೋಗ್ಯಾನ ನೋಡಲ್ಲಿ.
ಇಲ್ಲ ಇಲ್ಲ ಲೇ, ಫೀಲಿಂಗ್ದಾಗ ಎಲ್ಲಾರ ಕುಂತಾನ ನೋಡುಂ ಬಾ, ಆ ಕಡೆ ಮುಂದ್ ಹೋಗಿ ಗಿಡದ ಬಡ್ಡ್ಯಾಗ ಎಲ್ಲಾರ.
ಅಲ್ಲಿ ಎಲ್ಲಾರು ಗಿಡದ ಬರಲಿ ಎಲ್ಲದ ನೋಡಮ್ಮ ಎತ್ತಿ.
ಏ ಆ ಕಡೆ ನೋಡಿ ಬರಂಬಾರೋ ಮರಿ.
ಆ ಕಡೆ ಗಿಡ ಪಡ ಇಲ್ಲ, ಇಲ್ಲೆಲ್ಲರ ಗಿಡ ಅದಾವು, ಇಲ್ಲೇ ನೋಡಮ್ಮ.
ಈ ಕಡೆ ನೋಡಮ್ಮ.
ಈ ಕಡೆ ಗಿಡದ ಬಡ್ಡಾಗ ಅಲ್ಲಿ
ಎಲ್ಲಿ ಕುಂತಾಳ ಮರಿ ಅವ?
ಸಿಗರೇಟ್ ಪಗರೇಟ್ ಸೇದ್ಕೋತ ಕೂತಿರ್ತಾನ ಅವ್ನು.
ಏ, ಈ ಕಡೆ ಈ ಕಡೆ ಈ ಕಡೆ ಹೋಗಿ ಬರ್ತಿದ್ವಲ್ಲ ಈ ಕಡೆ.
ಹಿಂದಾಡ್ ಹೋಗ್ ಬಾ ಆ ಕಡೆ, ಈ ಕಡೆ ನೋಡ್ಕೇಶ ಕಡೆ.
ಲೇ ಲೇ ಅಲ್ಲಿ ಯಾರ ಮುಕ್ಕೊಂದಾರ್ಲೇ, ಈಗ ಬಸ್ ಏನ ಇರ್ಬೇಕು ನೋಡು ಬಾ ಲೇ. ಎಲ್ಲಿ ಬೇಕಾದ ಅಲ್ಲಿ ಹುಡುಕ್ಯಾಡಿ ಹೋಗ, ಅಲ್ಲಿ ಅದಾನ ಬಾ ಬಾ ಬಾ.
ಏನ್ ತಿಲ್ಲದನ ಲೋಲೆ ಬಿದ್ದಾನ ಫುಲ್ ಕುಡ್ದಾನಪ್ಪ ನಾವು. ಏ ಅಪ್ಪ ನಾವು ಏನ್ ಹೇಳ್ಬೇಕು ಮರ, ಅವ್ನಿಗೆ ಎಟ್ ಹೇಳಿ ಹೇಳಿ ಸಾಕಾಯ್ದಲ್ಲ ನೇತ್ ಹೋಯ್ದು. ಲೇ ಬಸ್ಯ, ಏ ಬಸ್ಯ, ಬಸ್ಯ ಬಸ್ಯ, ಹಂಗ್ಯಾಕ್ ಮುಕ್ಕೊಂಡ್ ಹೇಳಿ?
ಯಾರಲ್ಲೇ?
ನಾ ಯಾರ ಸಂತು ಒಲೆ?
ಏ ಯಾ ಸಂತ ಅಲ್ಲ?
ಯಾ ಸಂತ ಲೇ? ಅವ್ನು ನಾ ಸಂತದ್ ಗೊತ್ತಿಲ್ಲ ನಿನಗ?
ಏ ಯಾರು ಗೊತ್ತಿಲ್ಲ.
ಏ ಅವ್ನ್ ಐತಿ.
ಲೇ ಲೇ ಈಗ ಇವ ಐವರ್ಸನು ಕುಡ್ದಾನ, ಒರ್ಜನ್ ಚಾಸ್ನು ಕುಡ್ದಾನ ಲೇ, ಔಟ್ ಆಗ್ಯಾನ ಲೇ.
ಏ ಔಟ್ ಏನಕ್ಕ ನೀನ್ ಐತಿ ಕುಡ್ದು ಕುಡ್ದು ಯಾರ ಲವ್ ಫಿಲ್ಮ್ ಲೇ ಸಂತ್ಯ? ಏ ಏ ಮಾತಾಡ್ರ ಮಾತಾಡ ಲೇ. ನೇತ್ ಹೋಯ್ದು ಕೇಸಿ. ಲೇ ಬಸ್ಯ ಏನಾಗತ್ತ ಲೇ?
ಲೇ ಏನಾತ್ ಹೇಳು ಲೇ ಬಸ್ಸೆ, ನಮ್ ಬಗೆ ಹರ್ಸಕ ಬಂದಿ.
ಲೇ ಏನಾತ್ ಹೇಳು ಲೇ, ನಾವೆಲ್ಲ ಬಗೆಹರ್ಸಕತ್ತೀವಿ, ಯಾಕ ಹಂಗ್ ಮಾಡ್ತಿಲ್ಲ ಬಸ್ಸ? ಅವ್ನ್ ಹಂಗ್ಯಾಕ್ ಮಾಡ್ತಿಲ್ಲ? ಅವ್ನ್ ಚಪ್ ಚಪ್ಪಲ್ಲಿ ಹೊಳ್ಳಿ ನಿನ್ ಅವ್ನ್ ಹಂಗ್ಯಾಕ್ ಮಾಡ್ತಿ ಹೇಳಾರ ಹೇಳು ಒಲೆ, ಏನಾಗ್ಯದ ಅಂತ ಹೇಳ್ಕೇಸಿ. ನಾವ್ ಬರೀ ಅಳ್ಕೊತ ಕೂತ್ರ ನಾವೇನ್ ಹೇಳಮ್ಮಲ್ಲಿ?
ಯಾವ ಬಾಯಿಲೆ ಹೇಳ ಅಣ್ಣ?
ಅನ್ನ ತಿನ್ನು ಬಾಯಿಲೆ ಹೇಳು ಅಲೇ.
ಅಣ್ಣ
ಹೊಯ್ಕೋ ಮುಂದ್ ಹೊಯ್ಕೋ.
ಅಣ್ಣ, ನಾನೊಂದ್ ಹುಡುಗಿನ ಲವ್ ಮಾಡ್ತಿದ್ದೆ.
ಲೇ ಅದು ನಮ್ಗ್ ಗುರ್ತದ, ಅದು ಬಿಟ್ಟು ಬ್ಯಾರೇದ್ ಹೇಳೇ ನಿಮ್ಮ ಅವನು.
ನಿಮ್ಮ ಅವನು ಗುರ್ತಿದ್ರ ಮತ್ತೆ ಕೇಳಕ್ ಬಂದಿ ನೀನ್ ನಮ್ ನಡಿ.
ಹೇಳಾಕ್ ಬಂದ್ರಿ ನಾವು ನೀವು ಹುಚ್ಚುಳ ಮಗ.
ಏನಂದಿಲ್ಲ?
ಹುಚ್ಚುಳ ಮಗ ಅಂದೆ.
ಹುಸ್ಸೊಳೆ ಮಗ ನನಗ?
ಹಾ ನಿನಗ ಮತ್ತ. ಏ ಬಾಯ್ ತೆಗಿಬಾಳ್ಲಿ, ಹೇಳು ಹಾಕ ನೋಡ್ ಬಾಯಾಗ ಮತ್ತ.
ಲೇ ಯಾಕಲೇ ನಿಮ್ಮ ಅವ್ನು ಹಿಂಗ್ಯಾಕ್ ಚೀರಾಡಕತ್ತಿ?
ಖುಷಿ ಹೆಚ್ಚಾಗಿ ಹುಸ್ಸೊಳೆ ಮಗ ಅಂದಿದ್ದು ಖುಷಿ ಹೆಚ್ಚಾಗಿ ಚೀರಾಡಕತ್ತೀನಿ.
ಲೇ ಅದು ಹುಸ್ಸುಳೆ ಮಗ ಅಂದ್ರ ಬೈಗಳ ಲೇ ಅದು.
ಅದು ನಿಮ್ಮಂತವ್ರಿಗೆ ಬೈಗಳ, ಆದ್ರೆ ನಮ್ಮಂತ ಕುಡುಕರಿಗೆ ಗಿನ್ನಿಸ್ ಅವಾರ್ಡ್.
ಅವ್ನ ಕುಡುಕರಿಗೆ ಬೈಗಳು ಯಾವ್ದು, ಇದು ಯಾವ್ದು ಯಾವ್ದೋ ಗೊತ್ತಿಲ್ಲ ನಾವು ಇವ್ರಿಗೆ ಕುಡುಕರಿಗೆ. ಅದಕ್ಕಂತಾರೆ ನಾವು.
ಹೌದೌದು, ಎಲ್ಲ ನಿಮ್ಗ ಗೊತ್ತಾಗ್ತದ. ಅವನ್ ಅವನ್ ಸರ್ಕಾರ ನಡಕತ್ತಿದ್ದ ನಮ್ಮಂತ ಕುಡುಕರಿಂದ, ಇಲ್ಲಾಂದ್ರ ಅವ್ನ ಸರ್ಕಾರ ನಡೀತಿತ್ತನ?
ಅದಕ್ಕೆ ನಿಮ್ಮಂತವ್ರಿಂದನ ಮನಿ ಹಾಳಾಗಿ ಹೊಂಟಾವ್ ನೋ ನನ್ನ ಸಂಸಾರ.
ಹೌದೌದು, ಸಂಸಾರ ಎದಕ್ ಹಾಳಾತಾವ? ಎಲ್ಲ ಮದುವೆ ಆಗಿದೆ ನಮ್ದು.
ಮತ್ತ ನಿಮ್ಮ ಕುಡು ಕುಡು ಎಲ್ಲಾರು ಬೀಳ್ತಾರಲ್ಲ, ನಿಮ್ ಹಿಂದ ನಾವ್ ಬರ್ಬೇಕ ನಾನು.
ಎಣ್ಣೆ ಯಾರು ಕೊಡ್ತಾರ್ಲೇ ನಿನಗ?
ಏ ಬೆಳ್ಳಿ ಅವ್ನ ಅವನು ಲವ್ ಮಾಡಿದ ಹುಡುಗಿನ ಸಿಗೋಳು ಹೆಣ್ಣಂತೂ ನಾವು ಅಲ್ಲಲ್ಲಿ ನಾವು ಲವ್ ಮಾಡಬಾರ್ದು ಸುಬ್ಬೆ, ಲವ್ ಮಾಡಬಾರ್ದು.
ಲವ್ ಮಾಡತ್ ಹೇಳ್ಕೇಸಿ ಇಂತ ಗೋಳ್ ಬೇಕ ನಿನಗೆ? ಲವ್ ಮಾಡಿ ಲವ್ ಮಾಡಿ
ಲೇ ನಾವೇ ನೋವು ಬೇಕ್ ಬೇಕಂತ ಲವ್ ಮಾಡ್ತೀವನ? ನೋಡಿದ್ಲು, ಇಷ್ಟಪಟ್ಲು, ಬಂದ್ ಪ್ರಪೋಸ್ ಮಾಡಿದ್ಲು, ಲವ್ ಮಾಡ್ಬಿಟ್ಟೆ. ಅವ್ನು ಅವ್ನು ಲವ್ ಮಾಡಿದ್ಮ್ಯಾಗ ಈಗ ಹೇಳ್ತಾಳ,
ಲೇ ಅಂತ ಹೋದ್ರ ಹೋಗಲ್ಲ ಹತ್ತ ಸಿಗ್ತಾವಲೇ.
ಆದ್ರ ಹತ್ತಿರಾಗ ಹಂತಕ್ಕೆ ಸಿಗುದಿಲ್ಲ ನನಗ.
ಏನ್ ಅಂತದ್ ನೋಡಿ ಯಾಕಿನ ಬರ್ಲಿ ಹತ್ರಾಗ ಅಂತಕ್ಕಿಂತ.
ಎಲ್ಲಾರು ಏನ್ ನೋಡಿರ್ತಾರ, ನಾನು ಅದನ್ನ ನೋಡಿರ್ತೀನಿ. ಏನ ಏನ್ ನೀ ಏನ್ ಲವ್ವೇ ಮಾಡಿಲ್ಲ?
ನಾವ್ ಲವ್ ಗಿವ್ ಮಾಡಿಲ್ಲಪ್ಪ, ಕಾಲ್ ಮಾಡ್ಕೊಂಡ್ ಹೊಟ್ಟಾರ ನಮ್ಮ ಮನ್ಯಾಗ.
ಹೌದು, ನಿನಗೆ ಯಾರೂ ಬಿದ್ದಿಲ್ಲ ಅಂತ ಹೇಳ.
<laughs> ನಮ್ಗೆ ಯಾಕೆ ಬಿದ್ದಿಲ್ಲ ಬಾ, ನಾನ್ ನಿಂದವ್ರ ಕ್ಯೂ ಕ್ಯೂ ಹಚ್ತಾರ.
ಆ ಕ್ಯೂ ಅವನು ಇವ್ರ ಮೊಸಳಿ ಕ್ಯೂ ಹಸ್ತಾರ ಇವಂಗ.
ಲೇ ನೀ ಏನ್ ಅಕ್ಕಿನ ಮಾಡ್ಕೊಳವ ಏನ್ ಮತ್ ಬ್ಯಾರೆ ಮಾಡ್ಕೊಳವ?
ಆಕಿ ಬೇಕ್ಲೆ, ಆಕಿ ಇರ್ಲಿಲ್ಲ ಅಂದ್ರ ನಾವು ನಾವ್ ಬದುಕುದಿಲ್ಲ.
ಕುಡ್ದ್ ಕುಡ್ದ ಸಾಯ್ತಿಯನ?
ಏನ್ ಜೀವನ ಹೆಂಗ್ ಗೊತ್ತದ ಹಂಗ ಹೋಗುದು.
ಏ ಬಚ್ಚ, ನಾ ಒಂದ್ ಮಾತು ಹೇಳ್ತೀನಿ, ನಿನ್ಗೆ ಅಕ್ಕಿ ಬೇಕಾ?
ಬೇಕು ಬೇಕು.
ನಿನ್ಗೆ ಅಕ್ಕಿ ಬೇಕಾ? ಇವತ್ ಸಂಜೆ ಕಡೆ ಅವ್ರ ಮನಿಗೆ ಹೋಗುಮಂತ, ಹೋಗಿ ಆ ರವ್ವ ಅಪ್ಪನ ಜೊತೆ ನಾ ಮಾತಾಡ್ತೀನಿ ಅಂತ.
ಹಾ ಏ ವಲ್ಲಪ್ಪ, ಅವ್ರ ಮನಿಗೆ ಈಗ ಹತ್ತು ಸಲಿ ಹೋಗಿನಿ.
ಹತ್ತು ಸರಿ ಹೋಗಿ ಅವ್ರ ಮನಿಗೆ ಏನಂದ್ರು?
ಚಪ್ಲಿ ತಗೊಂಡ್ ಹೊಡೆದ್ರು, ಮನಿ ಕಳ್ಸಿದ್ರು.
ಲೇ ಲೇ ಆ ಹುಡ್ಗಿಯಿಂದ ಬಿದ್ದು ಹಿಂಗ್ಯಾಕ ಸಾಯಕತ್ತಿ ಲೇ? ನೂರ್ ಸತ ಹೇಳಿಲ್ಲ ನಿನಗ್, ಬಿಟ್ಟು ಬಿಡು ಆ ಹುಡ್ಗಿಗೆ.
ನೂರ್ ಸಲಿ ಹೇಳಿ, ನೂರ್ ಸರಿ ಹೇಳಿದ್ರೆ ನಾವು ನಮ್ಮ ನಮ್ಮ ಮನಸ್ಸು
ಲೇ
ಲೇ ಲೇ ಬಿದ್ದು ಎಲ್ಲೇ
ಹೇಳ್ಬೇಕಲ್ಲ.
ಲೇ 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 ಬಿದ್ದಿ ಲೇ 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 ಮಂದಿ ನೋಡ್ತಾರ ಲೇ ಬಸ್ಯ, ಹೇಳ ಲೇ ಬಸ್ಯ, ಹಂಗ್ ಮಾಡ್ಬಾರ್ದು ಲೇ ಬಸ್ಯ, ಹೇಳ ಲೇ
ಬಿದ್ದು ಎಲ್ಲೇ ಬಚ್ಚ ಹೇಳಲೇ.
ಲೇ ಯಾರು ಎತ್ತಬೇಡ್ರಿ.
ಬಸ್ಯ.
ದೊಡ್ಡವ್ರೊಂದ್ ಮಾತು ಹೇಳ್ಯಾರ, ನಾವು ಬಿದ್ದಾಗ ನಾವು ಒಬ್ಬರೇ ಎದ್ದು ನಿಂತರೆ ಅದು ಸಾಧನೆ ಅಂತ.
ಹಿರಿಯರ್ ಮಾಡಿ ಶಾಸ್ತ್ರ ಸುಳ್ಳು ಅಲ್ಲ, ಕುಡುಕ್ರ ಬಾ ನಿಜ ಬರ್ತತ, ನಿಜ ಬಂದ್ ನೋಡು ಅದಾಗ.
ನಾ ಎದ್ ನಿಂದಿರ್ತೀನಿ ತಡ್ಕೋ, ನಮಗೂ ಎದ್ದೇಳಕ್ ಬರ್ತದ ಬರ್ತದ.
ಹಾ ಹೇಳು ಹೇಳು, ಮಂದಿ ನೋಡ್ತಾರ, ನಾ ಹಿಡಿಲೇನ?
ಹಿಡಿಲೇ ರಮೆ, ಬಿದ್ದಿದ್ದಾನೆ ಹಿಡಿಲೇ.
ಹಾ ಹಿಡ್ದೆ ಹಿಡ್ದೆ ಹಿಡ್ದೆ.
ಹೋಗ ಲೇ, ಅಗಳ ಏನ ಅಂದಲ್ಲ
ಲೇ ನೂರ್ ಸತ ಹೇಳಿನ್ ಲೇ, ಆ ಹುಡ್ಗಿಯಿಂದ ಬೀಳಬೇಡ. ನೂರ್ ಸತ ಹೇಳಿದ್ರು ಬುದ್ಧಿ ಬರವಲ್ಲ ನಿನಗ.
ಲೇ, ಆ ಹುಡುಗಿಯಿಂದ ನಾ ಬಿದ್ದಿಲ್ಲ, ಆ ಹುಡುಗಿನ ನನ್ನಿಂದ ಬಿದ್ದಿದ್ಲು.
ಇನ್ನ ಅವನು ಅದು ಹಿಂದೆ ಬೀಳಾಕ ಸಂಡ ಸಣ್ಲೆ ಅದ ಇನ್ನ.
ಏ ನಾವು ಏನ್ ಹೊಲಸು ಮಾತಾಡ್ತಾನೋ ಲೇ.
ಹೋಲ್ ಬಿಡು ಅಲ್ಲೇ, ಸುಮ್ ಮಜಾಕ್ ಮಾಡ್ಯಾನವ ನಿನಗ.
ಮಜಾಕ್ ನನಗ್ ಮಜಾಕ್ ಮಾಡಿ, ನನಗ್ ಮಜಾಕ ಲೇ.
ನನಗ್ ಮಜಾಕ್ ಮಾಡ್ತಿ?
ಲೇ ಮೊದ್ಲೇ ಹುಡಿ ಬಿಟ್ಟೋಗಳ ಅಂತಿಲ್ಲ, ಅವ್ನು ರೇಪ್ ಗೀಪ್ ಮಾಡಿಲ್ಲೇ.
ಲೇ ಅವ ಯಾಕೆ ನಿನ್ ರೇಪ್ ಮಾಡ್ತಾನ ಹೇಳಿ ಹೇಳಿ ಎದ್ದೇಳು, ಅವ ರೇಪ್ ಮಾಡ್ತಾನ ಅಂತ.
ನಾವು ಪತ್ರ ಏನ್ ಮಗ
ಏನು ಹೇಳಕ್ ಬರ್ಲಿ ಅವನು.
ಲೇ ಯಾಕೆ ಕುಡಿಯಾಕತ್ತಿಲೇ ಆ ಹುಡ್ಗಿ ಸಲಾಗ?
ಲೇ, ಸಾಯ್ತೀನೋ ಏನ್ ಮಾಡ್ತೀನೋ ಗೊತ್ತಿಲ್ಲ, ಆದ್ರೂ ನಾವು ಅಕ್ಕಿ ಬೇಕ್ಲೆ, ಅಕ್ಕಿನ ಮರ್ಯಾಕಾಗವಲ್ಲ ನನಗ.
ಲೇ ನಿನ್ನವನ ಅಗಳೆ ಅಲ್ಲಿ ಬಿದ್ದು ಕುಡಿದು ಒಳ್ಳಾಡಕತ್ತಿದ್ದಿ, ಈಗ ಏನ್ ಹಿಂಗ ಸ್ಟಡಿ ಆಗಿ ನಿಂತಿಯಲ್ಲ.
ನಾವು ನೀವು ಬಂದಿದ್ದಕ್ಕೆ ನೈಂಟಿ ಪ್ಲಸ್ ನೈಂಟಿ ಕ್ವಾರ್ಟರ್ ಹೊಡೆದಿದ್ದು ಎಲ್ಲ ಇಳಿದು ಬಿಡ್ತೀವಿ ನಾವು.
ಬಾ ಏನೋ ಇನ್ನೊಂದ್ ನಾಲ್ಕು ಮಂದಿ ಅದ ಉಚ್ಚಿ ಕೊಡ್ತೀನಿ ಕುಡಿಯಾಕತ್ತ ಅಲ್ಲಿ.
ನಾವು ಚಪ್ಪಲ್ ತಗೊಂಡ್ ಹೇಳ ಅವನು ನಿಮ್ಮಂತಾರಿಂದ ನಿಮ್ಮ ಅವ್ರ.
ಅವನು ಮೊದಲ ಫೇಲ್ಯೂರ ಬ್ರೇಕಪ್ ಆಗ್ಯದಂತ ನಾವು ಹೊಯ್ಕೊಳಕತ್ತೀನಿ, ಮತ್ತೆ ನಿಮ್ಮದು ನಿಮ್ಮ
ಯಾಕೆ ಏನ್ ನಿನಗ್ ಫೋನ್ ಹಚ್ತಾಳ ಅಲ್ಲೇ?
ಇಲ್ಲ
ನಿನಗ್ ಮೆಸೇಜ್ ಮಾಡ್ತಾಳ ಅಲ್ಲೇ?
ಇಲ್ಲ.
ಮತ್ತ ಆಕಿನ ಆಕಿನ ಜೀವನ ನೋಡ್ಕೊಳಕತ್ತಾಳೆ, ನಿನ್ ಜೀವನ ನೋಡ್ಕೋ ಉಸ್ಸುಳೆ ಮಗನೇ.
ಆದ್ರೂ ಏನಾರ ಹೇಳಿ ಅವನು ಅವನು ಅಕ್ಕಿ ಫೋನ್ ಮಾಡ್ಲಿಲ್ಲ ಅಂದ್ರು, ಮೆಸೇಜ್ ಮಾಡ್ಲಿಲ್ಲ ಅಂದ್ರು, ಯಾಕರ ಲವ್ ಮಾಡ್ದೆ ಅಂತ ಆಗತ್ಬಿಟ್ಟತ್ ನನಗೆ.
ಏ ಅವನಿಗೆ ಲೇ ಲವ್ ಮಾಡ್ಲಮ್ಮ, ನೀ ಹೊಯ್ಕೋತ್ ಹೊಕ್ಕಿ.
ನಿನ್ ಜೀವನ ಹಾಳಾಗುತ್ತಲೇ.
ಏನ್ ಜೀವನ ನೋಡ್ಕೋತಿಲ್ಲ, ಅಕ್ಕಿನ ಮರ್ಯಾದ ಒಂದಲ್ಲಿ.
ಯಾಕೊಲೆ ಹಿಂಗ್ಯಾಕ್ ಮಾಡಾಕತ್ತಾನ ಒಲೆ ಹುಚ್ಚರ್ ಗಿಚ್ಚರ್ ಇವ?
ಇಲ್ಲ ಪಾಪ, ಯಾರ್ ಲವ್ ಮಾಡಿದ್ರ ಅದಾರ ಹೇಳು. ಪಾಪ ಅವ್ನಿಗೆ ಏನಾಗೈತ್ಲೇ ಪಾಪ, ಮನ್ಷಿ ಭಾಳ ಬೇಜಾರ್ ಮಾಡ್ಕೊಂಡನವ ಪಾಪ. ಲವ್ ಮಾಡ್ಲಾರ್ದ್ರ ಯಾರದಾರ ಹೇಳಿ ಕೇಸಿ.
ಬಾ ಬಾ ಬಾ, ಏನಾರ ಹೇಳಿ ಕರ್ಕೊಂಡ್ ಹೋಗುಂಬಾ ಅವಂಗ.
ಏನ್ ಯಾಕೆ ಹೋ ದೋಸ್ತ ಹಿಂಗ್ಯಾಕ್ ಮಾಡಕತ್ತಿ ಹೋ ದೋಸ್ತ? ಏನಾರ ಆಗೈತಿ ನಿನಗ? ಆ ಯಾರು ಮಾಡ್ಲದಂತೂ ನೀ ಮಾಡಿಲ್ಲ. ನಿನ್ ದೋಸ್ತ್ ನನ್ ನನ್ ದೋಸ್ತ ನಿನಗೊಂದ್ ಮಾತು ಹೇಳಕತ್ ಇಷ್ಟಪಡ್ತೀನಿ ಕೇಳು. ಲುಂಗಿ ಅಂದ್ರ ಲವ್ ಇದ್ದಂಗ, ಚಡ್ಡಿ ಅಂದ್ರ ದೋಸ್ತಿ ಇದ್ದಂಗ. ಅದು ಲುಂಗಿ ಜಾರಿ ಬಿದ್ರ ಮಾನ ತೆಗಿತದ, ಚಡ್ಡಿ ಅಂದ್ರ ಹಾಕೊಂಡ್ರ ಮಾನ ಮುತ್ತದ. ಅದು ಚಡ್ಡಿ ದೋಸ್ತ ಅನ್ನೋದು. ಅದಕ್ಕೆ ಜೀವನದೊಳಗ ಅರ್ಥ ಮಾಡ್ಕೋ ಚಂದಾಗ್ಯಾರ ಇನ್ ಮೇಲೆ. ಏನ್ ಲವ್ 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 ಏನೈತ ಲವ್ದೊಳಗ? What happen?
ಹೋಲಿ ಬಿಡು ಒಲೆ, ಆಕಿನ ಸಲಾಗ ಯಾಕೆ ಕುಡುದು ನಿನ್ ಜೀವನ ಹಾಳು ಮಾಡ್ಕೋತಿ? ಆಕಿ ಆಕಿಗೆ ನೀ ಬೇಕಾದ್ರ ನೀ ಸಾಧಿಸಿ ತೋರಿಸು, ಮುಂದ ಬಾ.
ಆಯ್ತಲೇ ದೋಸ್ತ, ನೀವ್ ಹೇಳಾಕತ್ತೀರ ಅಂದ್ರ ನಾನು ಒಳ್ಳೇದಕ್ಕೆ ಹೇಳಾಕತ್ತೀರ ಅಂತ ಗೊತ್ತಾತು. ಅಕ್ಕಿ ನನಗ್ ಬಿಟ್ಟು ಹೋಗ್ಯಾಳ ಅಂತಂದ್ರ ನಾನು ಅಕ್ಕಿನ ಸಂಬಂಧ ಜೀವನ ಯಾಕೆ ಹಾಳು ಮಾಡ್ಕೊಳ್ಳಿ? ಹ್ಮ್ ಇನ್ನು ಮ್ಯಾಗಿಂದ ನಾನು ಅಕ್ಕಿ ಏನಂತ ಹೇಳಿ ಚಾಲೆಂಜ್ ಮಾಡಿ ತೋರಿಸ್ತೇನೆ.
ಹೌದಲ್ಲ ಮಗನ.
ಅದಕ್ಕೆ ಒಂದ್ ದೊಡ್ಡವ್ರ ಮಾತು ಹೇಳ್ಯಾರ, ನಂಬೇಡ ನಂಬೇಡ ಹುಡುಗಿರನ್ನು ನಂಬೇಡ, ನಂಬೇಡ ನಂಬೇಡ ಹುಡುಗಿರನ್ನು ನಂಬೇಡ, ಕುಚಿಕು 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 ಚಡ್ಡಿ ದೋಸ್ತಿ ತನ ಕುಚುಕು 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 ಕುಚುಕು. ಜೀವನದೊಳಗ ಅರ್ಥ ಮಾಡ್ಕೋ ಚಂದಾಗ್ಯಾರ ಇನ್ ಮೇಲೆ. ಏನ್ ಲವ್ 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 ಏನೈತ ಲವ್ದೊಳಗ? What happen? ಅಲ್ಲ ಅದ್ರೊಳಗೆ ಏನೂ ಇಲ್ಲ.
ನಿಮಗಿರುವುದೇ ಒಂದೇ ಜೀವನ, ಆ ಅಮೂಲ್ಯವಾದ ಜೀವನವನ್ನ ಕಾಪಾಡಿಕೊಳ್ಳಿ. ನಿಮಗಾಗಿ ಅಂತಾನೆ ಒಂದು ಜೀವ ಕಾಯ್ತಾ ಇರುತ್ತೆ. ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. Thank you.